ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯಂಗೂ ಶನಿ ದೆಸೆ ಅಂದರೆ ಶನಿ ಕಾಟ ಅನ್ನೋದು ಬಂದೇ ಬರುತ್ತೆ. ಪ್ರತಿಯೊಬ್ಬ ಮನುಷ್ಯನೂ ಅನುಭವಿಸಲೇಬೇಕು. ಆದರೆ ದುಡ್ಡಿರೋರು ಏನು ಮಾಡ್ತಾರೆ ಅಂದರೆ, ಪ್ರಾರಂಭ ಶನಿ ದೆಸೆ ಪ್ರಾರಂಭ ಆಗ್ತಿದ್ದ ಹಾಗೆ ಜ್ಯೋತಿಷ್ಯರ ಹತ್ರ ಹೋಗಿ ಪರಿಹಾರ ಮಾಡಿಸ್ಕೊಳ್ತಾರೆ. ಪೂಜೆ, ಹವನ, ಹೋಮ ಎಷ್ಟು ಲಕ್ಷ ಆದರೂ ಖರ್ಚಾಗಲಿ ಮಾಡಿಸಿ ಆಚಾರ್ಯ, ಏನು ಮಾಡಿಸಿ ಅಂತಂದರೂ ಅದು ನಾನು ಮಾಡ್ಸೋಕ್ಕೆ ರೆಡಿ ಅಂತಾರೆ, ಮಾಡಿಸ್ಕೊಂಡು ಪರಿಹಾರ ಮಾಡ್ಕೊಳ್ತಾರೆ. ಇನ್ನು ಕೆಲವ್ರು ಏನು ಅಂತಂದರೆ ನವಗ್ರಹಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕೋದು, ಅಲ್ಲಿ ಎಳೆದೀಪ ಹಚ್ಚೋದು ಮಾಡ್ತಾರೆ. ಆದರೆ ನಾನೀಗ ಹೇಳಬೇಕು ಅಂದ್ಕೊಂಡಿರೋದೇನು ಅಂತಂದರೆ, ಮಾಡ್ತೀರಾ ನವಗ್ರಹದ ಸುತ್ತ ಸುತ್ತೀರಾ, ಎಳ್ಳು ದೀಪ ಹಚ್ತೀರಾ, ಆದರೆ ಹೀಗೆ ಎಷ್ಟು ದಿನ ಹಚ್ತೀರಾ ಅಲ್ವಾ? ಎಷ್ಟು ವರ್ಷ ಇರತ್ತೆ ಗೊತ್ತಿಲ್ಲ ಶನಿ ಕಾಟ ಅನ್ನೋದು, ಮಾಡ್ತಾ ಹೋಗ್ತೀರಾ. ಆದರೆ ಯಾವುದೇ ಒಬ್ಬ ಮನುಷ್ಯ ಬೇಗ ಪರಿಹಾರ ಮಾಡಿಸ್ ಆಗಬೇಕು ಅಂತ ಬಯಸ್ತಾನೆ. ಈಗ ಅದನ್ನೇ ನಾನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ನಿಮ್ಮ ಶನಿ ಕಾಟ ಅನ್ನೋದು ಪರಿಹಾರ ಆಗಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನು ನಾನು ಇವತ್ತು ಹೇಳ್ತೀನಿ ನಾನು. ಅದೇನು ಅಂತ ಅದೇನು ಅಂತಂದರೆ, ಆಂಜನೇಯನ ಗುಡಿ, ಹನುಮಂತನ ಗುಡಿ, ನಿಮ್ಗೆ ಅರ್ಥ ಆಗಿ ಆಗಿದೆ ಅಂದ್ಕೊಂಡಿದ್ದೀನಿ. ಹನು ಆಂಜನೇಯ ಇಲ್ಲ ಹನುಮಂತ ಅಂತ ಅನ್ ಕರಿತೀರ ನೋಡಿರಿ. ನಾವಾದರೆ ಪ್ರಾಣದೇವರು ಅಂತೀವಿ. ನಿಮ್ಗೆ ಅರ್ಥ ಆಗಲಿ ಅಂಥೇಳಿ ಹನುಮಂತ ಅಂತ ಹೇಳಿದೆ. ಆ ಗುಡಿಗೆ ಹೋಗಬೇಕು. ಹನುಮಂತನ ಗುಡಿಗೆ ಹೋಗಿ ಅಲ್ಲಿ ಪ್ರದಕ್ಷಿಣೆ ಹಾಕಿ ಅಲ್ಲಿ ಯಾವ ಪೂಜೆ ಮಾಡಿಸು ಅಂಥೇಳಿ ಲಿಸ್ಟ್ ಇರುತ್ತೆ ನಿಮಗೆ. ಅಲ್ಲಿ ಅರ್ಚಕ್ರ ಹತ್ರ ಹೋಗಿ ಕೇಳಿದ್ರೆ ಯಾವ ಪೂಜೆ ಮಾಡಿಸಿದ್ರೆ ಒಳ್ಳೆಯದು ಅಂತ ಕೇಳಿದ್ರೆ ಹೇಳ್ತಾರವರು. ನನಗಿಷ್ಟು ದುಡ್ಡು, ಈ ಥರ ನಾನು ನನ್ನ ಹತ್ರ ಇರೋದು ಇಷ್ಟು ದುಡ್ಡು, ಏನು ಮಾಡಬೇಕು, ಯಾವ ಪೂಜೆ ಮಾಡಿಸ್ಲಿ ಅಂತ ಕೇಳಿ ಅವರೇ ಹೇಳ್ತಾರೆ. ಮತ್ತು ಯಾವ ಗುಡಿಗೆ ಹೋಗಬೇಕು ಅಂದರೆ ಇಲ್ಲಿ ಗಾಳಿ ಆಂಜನೇಯನ ಗುಡಿ ಅಂತ ಇದೆಯಲ್ಲ, ಅಲ್ಲಿ ಹೋಗಿ ಅಲ್ಲಿ ಹೋಗ್ಬಿಟ್ಟು ಯಾವ ಪೂಜೆ ಮಾಡಿಸ್ಬೇಕೋ ಕೇಳಿ. ಪ್ರತಿ ಶನಿವಾರ ಹೋಗ್ಬೇಕು. ಮತ್ತು ಅಲ್ಲಿ ಹೋಗಿ ಕೇಳಿ ಅವ್ರು ಯಾವ ಪೂಜೆ ಮಾಡಿಸು ಅಂದರೆ ಆ ಪೂಜೆ ಮಾಡಿಸ್ರಿ ನೀವು ಅಲ್ಲಿ ಆಂಜನೇಯಂಗೆ. ಮಾಡಿಸಿದ್ಮೇಲೆ ಅಲ್ಲೇ ಎಳ್ಳು ದೀಪ ಹಚ್ಚಿರಿ ನೀವು. ಮಾಡಿದ್ರೆ ಖಂಡಿತ ನಿಮ್ಮ ಕಷ್ಟಗಳು ಬೇಗ ಪರಿಹಾರ ಆಗುತ್ತೆ. ಯಾಕೆ ಅಂತಂದರೆ ಈಗ ನನ್ನ ತಂಗಿ ಕೂಡ ಮಗು ಆಗಬೇಕು ಅಂತ ಹೇಳಿ ಅಲ್ಲಿ ಪ್ರತಿ ಶನಿವಾರ ಗಾಳಿ ಆಂಜನೇಯನ ಗುಡಿಗೆ ಹೋಗ್ತಿದ್ಲು. ಮೂರು ಶನಿವಾರನೂ ಹೋಗಿ ಹೋದ್ಲು, ಹೋಗಿ ಪ್ರದಕ್ಷಿಣೆ ಹಾಕಿ ಏನೋ ಪೂಜೆ ಮಾಡಿಸ್ಬಿಟ್ಟು ಬಂದ್ಲು. ಅವಳಾದರೆ ದೀಪ ಏನು ಹಚ್ಚಲಿಲ್ಲ. ಅವಳು ಮಗು ಆಗಬೇಕು ಅಂತ ಹೇಳಿ ಕೇಳ್ಕೊಂಡು ಹೋಗಿದ್ದವಳು ಗಾಳಿ ಆಂಜನೇಯನ ಗುಡಿಗೆ. ಅವಳೊಂದು ಮೂರು ವಾರ ಹೋಗಿ ಬಂದ್ಲು. ಅವಳು ಅಂದ್ಕೊಂಡಾಗೆ ಬಸ್ರಿಯಾಗಿ ಗಂಡು ಮಗುವನ್ನೇ ಹಡಿದ್ಲು ಅವಳು. ಹಾಗಾಗಿ ನಾನು ಯಾರಿಗೇ ಹೇಳೋದಾದರೂ ಗಾಳಿ ಆಂಜನೇಯನ ಗುಡಿಗೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಬಿಟ್ಟು ಪ್ರದಕ್ಷಿಣೆ ಹಾಕಿ ಬನ್ನಿರಿ. ಸ್ವಲ್ಪ ಹೊತ್ತು ಯಾವುದೇ ಗುಡಿಗೆ ಹೋದರೂ ಒಂದು ಐದು ಹತ್ತು ನಿಮಿಷ ಕೂತ್ಕೊಂಡು ಬರಬೇಕು. ಹಾಗಾಗಿ ಅಲ್ಲೊಂದು ಆಂಜನೇಯನ ಗುಡಿಲಂತೂ ಕೂತ್ಕೊಳ್ಳೇಬೇಕು. ಆಗ ಒಂದು ಐದು ಹತ್ತು ನಿಮಿಷ ಕೂತ್ಕೊಂಡು ಬನ್ನಿರಿ. ಅಲ್ಲೇ ಎಳ್ಳು ದೀಪನೂ ಹಚ್ಚಿರಿ. ಇನ್ನೊಂದೇನು ಅಂದರೆ ನಿಮಗೊಂದು ಶ್ಲೋಕನೂ ಹೇಳ್ಕೊಡ್ತೀನಿ ನಾನು ನಿಮಗೆ.
ಗಾಳಿ ಆಂಜನೇಯನ್ ಅಂದರೆ ಆಂಜನೇಯಂದು ಮಂತ್ರ. ಅದೇನು ಅಂತಂದರೆ, ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಈ ಶ್ಲೋಕ ಹೇಳಿಕೊಂಡು ಪ್ರದಕ್ಷಿಣೆ ಹಾಕ್ರಿ, ತುಂಬ ಒಳ್ಳೆಯದಾಗತ್ತೆ, ಪರಿಹಾರನೂ ಆಗತ್ತೆ, ತುಂಬ ಬೇಗ ಪರಿಹಾರ ಆಗತ್ತೆ. ನಿಮಗೆ ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಆಗತ್ತೆ. ಮತ್ತು ನಾನು ಹೇಳಿದ್ದು ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರ್ತೀನಿ ನಾನು. ಹಾಗೆ ಒಂದು ಲೈಕ್ ಮಾಡಿ.